ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ. ಇವತ್ತು ಭಾನುವಾರ ರೀ, ಫುಲ್ ರೆಸ್ಟ್. ಮೊಬೈಲಲ್ಲಿ ನೆಟ್ ಒಂದು ಬಂದಿಲ್ಲ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ, ಹಾಗಾಗಿ ಇವತ್ತು ವಿಡಿಯೋನು ಹಾಕಿಲ್ರಿ. ಇವತ್ತಿನ ವಿಡಿಯೋ ನಾಳೆ ಬರ್ತದೆ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಇವತ್ತು ನನ್ನ ಸ್ಕಿನ್ನು ಒಂಥರ ಚಲೋ ಕಾಣತ್ತದ ರೀ, ಅಂದ್ರೆ ಗ್ಲೋ ಬಂದಂಗೆ ಆಗ್ಯದ ನೋಡ್ರಿ ಫ್ರೆಂಡ್ಸ. ನಾನು ಏನು ಹಚ್ಚೀನಿ ಅಂತ ನಿಮ್ಗೆ ಹೇಳ್ಬೇಕಂದ್ರೆ ಕಮೆಂಟಲ್ಲೇ ತಿಳಿಸ್ರಿ ಫ್ರೆಂಡ್ಸ. ನಾನು ಏನು ಯೂಸ್ ಮಾಡ್ತೀನಿ ನನ್ನ ಫೇಸ್ಗೆ ಅಂತ ನಿಮ್ಗೆ ಶೇರ್ ಮಾಡ್ಕೋತೀನಿ ರೀ. ಆದ್ರೆ ನಾನು ಡೈಲಿ ಹಚ್ಚಂಗಿಲ್ಲ ರೀ. ಎಷ್ಟು ದಿವಸ ಆಯಿತು ನಾ ಬಿಟ್ಟು, ಮತ್ತು ಈಗ ಒಂದು ಎರಡು ವಾರ ಆಯಿತು ಕಂಪ್ಲೀಟ್ ಮಾಡಾಕತ್ತೀನಿ. ಹಾಗೆ ಒಂಥರ ಚಲೋ ಕಾಣತ್ತದ ನೋಡ್ರಿ. ಮತ್ತು ಮೆತ್ತಗ ಒಂಥರ ಸಾಫ್ಟು ಥರ ಕಾಣತ್ತವ್ರಿ. ಪಿಂಪಲ್ಸ್ ಜಾಸ್ತಿ ಇದ್ದೀವ್ರಿ ಫ್ರೆಂಡ್ಸ, ಆದ್ರೆ ಪಿಂಪಲ್ಸು ಅದಕ್ಕೂ ಪಿಂಪಲ್ಸು ಹೋಗ್ತಾವೆ. ಮತ್ತು ಸ್ಕಿನ್ ಮೇಲೆ ಡಾರ್ಕ್ ಕಲರ್ ಇದ್ರೆ ಅವೂ ಹೋಗ್ತವೆ, ಮತ್ತು ಗ್ಲೋನು ಬರ್ತದೆ ರೀ ಫ್ರೆಂಡ್ಸ. ನಿಮ್ಗೆ ಏನಾರ ಬೇಕಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ರಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಾವು subscriber one thousand subscriber ಯೂಟ್ಯೂಬಲ್ಲಿ ರೂಲ್ಸ್ ಅದಲ್ರಿ, ಒನ್ ತೌಸಂಡ್ subscriber ಮತ್ತು ನಾಲ್ಕು ಸಾವಿರ ವಾಚ್ ಅವರು ಕಂಪ್ಲೀಟ್ ಮಾಡೋದು ಹೆಂಗಂತ ನಿಮ್ಮ ಜೊತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಒನ್ ತೌಸಂಡ್ subscriber ಹೆಂಗೆ ಕಂಪ್ಲೀಟ್ ಮಾಡಬೇಕಪ್ಪ ಅಂತಂದ್ರೆ, ನಾವು daily short video, long video ಹಾಕಿದ್ರೆ ಲಾಂಗ್ ವಿಡಿಯೋ ಅಷ್ಟು ಬೇಗ ಹೋಗಂಗಿಲ್ಲ ರೀ, ರೀಚ್ ಆಗಂಗಿಲ್ಲ. ಹಾಗಾಗ್ಬಿಟ್ಟು ನಾವು ಶಾರ್ಟ್ ವಿಡಿಯೋ ಹಾಕಲೇಬೇಕು ಕಂಪಲ್ಸರಿ. ಬೆಳಿಗ್ಗೆ ಒಂದು ಮತ್ತು ಸಾಯಂಕಾಲ ಒಂದು ಹಾಕ್ಬೇಕು ರೀ ಫ್ರೆಂಡ್ಸ. ಶಾರ್ಟ್ ವಿಡಿಯೋಕ್ಕೆ ನಮಗೆ subscriber ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ. ಮತ್ತಂದ್ರೆ ಯಾವಾಗ ವಿಡಿಯೋ ಬಿಡಬೇಕಪ್ಪ ಅಂತಂದ್ರೆ ನೈನ್ ಥರ್ಟಿ ಟು ಮತ್ತು ಸಾಯಂಕಾಲ ಫೈವ್ ತರ್ಟಿಯಿಂದ ಸಿಕ್ಸ್ ಸಿಕ್ಸ್ವರೆಗೂ ಬಿಡ್ಬೇಕು ರೀ ಫ್ರೆಂಡ್ಸ. ಬಿಟ್ರೆ ಆವಾಗ ಎಲ್ಲರೂ ಮೊಬೈಲು ನೋಡ್ತಾ ಇರ್ತಾರೆ, ಮತ್ತು ನಮ್ಮ ವೀಡಿಯೋಗಳು ಎಲ್ಲ ಕಡೆ ರೀಚ್ ಆಗ್ತಾ ಇರ್ತಾವೆ ರೀ. ಹಾಗಾಗ್ಬಿಟ್ಟು ಓಡೋಕ್ಕೂ ಸಾಧ್ಯ ರೀ. ಆವಾಗ ಬಿಟ್ಕೋಬೇಕ್ರಿ. ಮತ್ತು ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೂ ನಾವು ಡೈಲಿ ವಿಡಿಯೋ ಹಾಕಬೇಕು. ಮತ್ತು ಲಾಂಗ್ ವಿಡಿಯೋನೂ ಹಾಕಬೇಕು, ಶಾರ್ಟ್ ವಿಡಿಯೋನೂ ಹಾಕಬೇಕು. ಶಾರ್ಟ್ ವಿಡಿಯೋಯಿಂದ subscriber ಜಾಸ್ತಿ, ಲಾಂಗ್ ವಿಡಿಯೋಯಿಂದ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ ನೋಡಿರಿ ಫ್ರೆಂಡ್ಸ. ನಂದು ಈ ಏಳಿಗೆ ಕಂಪ್ಲೀಟ್ ಆಗ್ತಿತ್ತು ರೀ, ಆದ್ರೆ ನನ್ನ ಹಣೆ ಬರದಲ್ಲಿ ಅಷ್ಟು ಬೇಗ ಒಂದು ರೀಚ್ ಆಗ್ಲಕ್ಕ ಆಲತ್ತಿಲ್ರಿ. ನಾ ಎಷ್ಟು ಕಷ್ಟಪಟ್ಟ ಆದರೂ ಅದು ನನ್ನ ಕಷ್ಟಕ್ಕೆ ಪ್ರತಿಫಲ ಯಾವಾಗ ಸಿಗ್ತದೆ ಅಂತ ಗೊತ್ತಿಲ್ಲ ರೀ. ಇಷ್ಟು ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಿರಿ ಅವರು ಡೈಲಿ ನಾವು ಶಾರ್ಟ್ ವಿಡಿಯೋನೂ ಹಾಕಬೇಕು, ಲಾಂಗ್ ವಿಡಿಯೋನೂ ಹಾಕಬೇಕು. ನೋಡೋರು ಇಂಟ್ರೆಸ್ಟ್ ಇದ್ರೆ ಶಾರ್ಟ್ ವಿಡಿಯೋಯಿಂದ ಲಾಂಗ್ ವಿಡಿಯೋಗೆ ಬರ್ತಾರೆ ಮತ್ತು ನಮ್ಮ ಚಾನಲ್ನ ಸರ್ಚ್ ಮಾಡಿ ನೋಡ್ತಾರೆ. ಹಾಗಾಗ್ಬಿಟ್ಟು ನಾವು ಶಾರ್ಟ್ ವಿಡಿಯೋ ಹಾಕಲೇಬೇಕು ನೋಡಿರಿ ಫ್ರೆಂಡ್ಸ. ಹಾಕಿದ್ರೆ ಅದಕ್ಕೆ ವ್ಯೂಸು ಬರ್ತವೆ ಮತ್ತು subscriber ಕಂಪ್ಲೀಟ್ ಆಗಕ್ಕೆ ಸಾಧ್ಯ ನೋಡಿರಿ. ಟೈಮಿಂಗು ವಿಡಿಯೋ ಬೆಳಗ್ಗೆನೇ ಹಾಕ್ಬೇಕು ರೀ ಮತ್ತು ಸಾಯಂಕಾಲ ಹಾಕ್ಬೇಕು ಹಾಕಬೇಕು. ಮಧ್ಯಾಹ್ನ ಆ ಟೈಮಲ್ಲೆಲ್ಲ ಹಾಕಿದ್ರೆ ಎಲ್ಲರೂ ಅವ್ರವ್ರ ಕೆಲ್ಸದ ಮೇಲೆ ಬ್ಯುಸಿ ಇರ್ತಾರೆ. ಹಾಗಾಗಿ ಮೊಬೈಲ್ನೂ ಜಾಸ್ತಿ ನೋಡೋಂಗಿಲ್ಲ, ನಮ್ಮ ವಿಡಿಯೋನೂ ಹೋಗಂಗಿಲ್ಲ ರೀ. ಹಾಗಾಗ್ಬಿಟ್ಟು ಬೆಳಗ್ಗೆ ಮೊಬೈಲ್ ಎಲ್ಲರ ಕೈಯಲ್ಲಿ ಇರ್ತದೆ ಮತ್ತು ಸಾಯಂಕಾಲ ಎಲ್ಲರ ಕೈಯಲ್ಲಿ ಇರ್ತದೆ. ಆ ಟೈಮಲ್ಲಿ ನಾವು ವಿಡಿಯೋ ಹಾಕಿದ್ರೆ ಎಲ್ರಿಗೂ ಒಂದು ತಲುಪೋಕೆ ಸಾಧ್ಯ ಮತ್ತು ವ್ಯೂಸು ಜಾಸ್ತಿ ಆಗೋಕೆ ಸಾಧ್ಯ ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಆ ಟೈಮಲ್ಲಿ ಹಾಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಇವತ್ತಿನ ವಿಡಿಯೋ ನಾಳೆ ಬರ್ತದೆ ರೀ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಷ್ಟು ಹೇಳೋದೈತ್ರಿ, ಹಾಗಾಗ್ಬಿಟ್ಟು ವಿಡಿಯೋನ ಹಾಕಕತ್ತೀನಿ ರೀ. ನಾವು ಶಾರ್ಟ್ ವಿಡಿಯೋ ಒಮ್ಮೆ ನಾವು ಲಾಂಗ್ ವಿಡಿಯೋನ ಒಂದು ಹದಿನೈದು ನಿಮಿಷ ಹದಿನಾರು ನಿಮಿಷ ಹಾಕಿದ್ರೆ ಯಾರೂ ಇಂಟ್ರೆಸ್ಟ್ ಕೊಟ್ಟು ನೋಡಂಗಿಲ್ಲ ರೀ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಹಾಗಾಗ್ಬಿಟ್ಟು ಒಂದು ನಾಲ್ಕು ನಿಮಿಷದ ಐದು ನಿಮಿಷದ ಇಷ್ಟೇ ಡೈಲಿ ನೀವು ಹಾಕೋತಾ ಹೋಗಿ, ಆವಾಗ ವ್ಯೂಸು ಬರ್ತವೆ ಮತ್ತು ವಾಚ್ ಅವರು ಕಂಪ್ಲೀಟ್ ಆಗಕ್ಕೆ ಸಾಧ್ಯ ನೋಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾನು ಅಷ್ಟೇ ರೀ, ನಾಲ್ಕೈದು ನಾಲ್ಕೈದು ನಿಮಿಷದ ಅಷ್ಟೇ ವಿಡಿಯೋ ಹಾಕ್ತೀನಿ, ಜಾಸ್ತಿ ಏನು ಹಾಕಕ್ಕೆ ಹೋಗಂಗಿಲ್ಲ. ನಾವು ಜಾಸ್ತಿ ವಿಡಿಯೋ ಮಾಡಿ ಹಾಕಿದ್ರು ಅಷ್ಟೊಂದು ನೋಡೋ ಪೇಷನ್ಸ್ ಯಾರಿಗೂ ಇರೋಂಗಿಲ್ಲ. ಅಂದ್ರೆ ಒಂದು ಸ್ಟಾರ್ಟಿಂಗಲ್ಲಿ ಮತ್ತು ನಮ್ಮದು ಒಂದು ಸ್ವಲ್ಪ ರೀಚ್ ಆಯಿತು ಅಂದ್ರೆ ಆರಾಮಾಗಿ ನಾವು ಹಾಕ್ಕೋಬೋದು ಮತ್ತು ವಿಡಿಯೋನು ಎಲ್ಲರೂ ನೋಡ್ತಾರೆ, ಇಷ್ಟ ಇಂಟ್ರೆಸ್ಟಿಂದ ಇಷ್ಟಪಟ್ಟು ನೋಡ್ತಾರಂತ ಹೇಳ್ಬೋದು ರೀ. ಬಾಯ್ ಫ್ರೆಂಡ್ಸ.